ರವಿವಾರ ಗ್ರಹಣ ಆಯ್ತಲ್ಲ ಫ್ರೆಂಡ್ಸ್, ಮರುದಿನ ಯಾವ ರೀತಿ ದಿನ ಕಳೆದ್ವಿ, ಯಾವ ರೀತಿ ದಿನ ಇತ್ತು ಅಂತೇಳಿ ಈ ವಿಡಿಯೋದ ಮೂಲಕ ನೀವು ನೋಡ್ಬೋದು. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರುದಿನ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗಿತ್ತು ಕ್ಲೈಮೇಟ್ ಅಂತೇಳಿ. ಸೋಮವಾರ ಗ್ರಹಣ ಮುಗಿದ ಮರುದಿನ ಸೋಮವಾರ ಕ್ಲೈಮೇಟ್ ಆ ಥರ ಇತ್ತು. ಆಮೇಲೆ ಪೂಜೆ ಎಲ್ಲ ಮಾಡಿಕೊಂಡೆ. ಎಲ್ಲ ಬೆಳಗಿನ ಒಂದು ಕೆಲಸಗಳನ್ನು ಮುಗಿಸ್ಕೊಂಡು ಬೇಗ ಎದ್ದು ಪೂಜೆ ಎಲ್ಲ ಮಾಡಿಕೊಂಡೆ ಫ್ರೆಂಡ್ಸ್.
ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಇವತ್ತು ಗ್ರಹಣದ್ದೆಲ್ಲ ಮುಗೀತು. ಮುಗಿದ್ಮೇಲೆ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿದೆ. ಇವತ್ತಿನ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಯಾಕಂತಂದರೆ ಗ್ರಹಣ ಇದ್ದ ದಿವಸ ಯಾವ ರೀತಿ <laughs> ಬೇಗ ಬೇಗ ಕೆಲಸಗಳನ್ನು ಮುಗಿಸ್ಕೊಂಡು, ದೇವ್ರದ್ದು ಪೂಜೆ ಎಲ್ಲ ಮಾಡಿ, ಏನೆಲ್ಲ ಬೇಗ ಬೇಗ ಆಗುತ್ತೆ, ಬೇಗ ಬೇಗ ಮಾಡ್ಕೊಬೇಕು. ಯಾಕಂದರೆ ಸ್ಕೂಲ್ಗಳಿರುತ್ತೆ, ಕಾಲೇಜ್ಗಳಿರುತ್ತೆ, ಅವರಿಗೆಲ್ಲ ಬೇಗ ಬೇಗ ರೆಡಿ ಮಾಡಬೇಕು. ಊಟಕ್ಕೆ ಅಥವಾ ಟಿಫಿನಿಗೆ, ಬಾಕ್ಸಿಗೆ, ಎಲ್ಲ ಥರದ ರೀತಿಯಿಂದಲೂ ಬೇಗ ಬೇಗ ಮಾಡ್ಕೊಬೇಕಾಗುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ಎಲ್ಲ ಜಲ್ದಿ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು, ಎಲ್ಲ ನಮಸ್ಕಾರ ಎಲ್ಲ ಮಾಡ್ಕೊಂಡ್ವಿ. ಏನಾದರೂ ದೋಷ ಇದ್ದರೆ ನಿವಾರಣೆ ಮಾಡು ತಂದೆ ಅಂತೇಳಿ ಬೇಡ್ಕೊಂಡ್ವಿ. ಬೇಡ್ಕೊಂಡು ಎಲ್ಲ ನಮಸ್ಕಾರ ಮಾಡ್ಕೊಂಡ್ವಿ ನಾನು, ನನ್ನ ಮಕ್ಕಳು. ಆಮೇಲೆ ಈಗ ಗುಡಿಗೆ ಹೋಗ್ತೀವಿ ಫ್ರೆಂಡ್ಸ್. ಆವಾಗೂ ನಿಮಗೆ ದೇವ್ರ ದರ್ಶನ ಮಾಡಿಸ್ತೀನಿ, ಓಕೆನಾ ಫ್ರೆಂಡ್ಸ್? ನಾವು ದೇವ್ರ ದರ್ಶನ ತೊಗೊಂಡು ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ, ಓಕೆನಾ? ಈಗ ಇವತ್ತಿನ ಟಿಫಿನ್ ಏನು ಮಾಡಿದೆ, ಬೇಗ ಬೇಗ ಆಗುವಂಥದ್ದಂದರೆ ಚಪಾತಿ, ಉಪ್ಪಿಟ್ಟು ಆ ಥರದ್ದು. ಉಪ್ಪಿಟ್ಟು ಬೇಡ ಅನ್ನಿಸ್ತು, ಹಾಗಾಗಿ ಚಪಾತಿ ಮಾಡೋಣ ಅಂತೇಳಿ ಚಪಾತಿ, ಪುಡಿ, ಎಣ್ಣೆ, ಮೊಸರು ಅದನ್ನು ಮಾಡಿದ್ರೆ ಆಯ್ತು. ಯಾಕಂದರೆ ಬೇಗ ಬೇಗ ಹೋಗಬೇಕಲ್ಲ ಫ್ರೆಂಡ್ಸ್, ಅಲ್ಲಿ ದೇವಸ್ಥಾನಕ್ಕೂ ಹೋಗಬೇಕು, ಆಮೇಲೆ ಕಾಲೇಜಿಗೆ ಹೋಗಬೇಕು ನನ್ನ ಮಕ್ಕಳು, ಆಮೇಲೆ ಸ್ಕೂಲಿಗೆ ಹೋಗಬೇಕು. ಹಾಗಾಗಿ ಇದು ಬೇಗ ಬೇಗ ಮಾಡ್ಕೊಂಬಿಟ್ರೆ ಜಲ್ದಿ ಆಗುತ್ತಲ್ಲ, ಹಾಗಾಗಿ ಚಪಾತಿ ಮಾಡ್ತಾಯಿದ್ದೆ. ಬನ್ನಿ, ಹಾಲನ್ನು ಸಹ ಕುದೀತಾ ಇದೆ, ಹಾಲನ್ನು ಸಹ ಕರೆಕ್ಟಾಗಿ ಕಾಯಿತು ನೋಡಿ. ಚಪಾತಿ ಮಾಡ್ತಾ ಇದ್ದೀನಿ. ಇಲ್ಲಿ ಪುಡಿ ರೆಡಿ ಮಾಡಿಟ್ಟಿದ್ದೀನಿ. ಪುಡಿ, ಎಣ್ಣೆ, ಮೊಸರು ಹಾಕ್ಕೊಂಡ್ರಾಯ್ತು, ಬೇಗ ಬೇಗ ಆಗಿಬಿಡುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ?
ಚಪಾತಿನೆಲ್ಲ ಮಾಡ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಬೇಯಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ಫಸ್ಟು ಎಣ್ಣೆನ ಹಾಕಬೇಡಿ ಫ್ರೆಂಡ್ಸ್, ಫಸ್ಟು ಚಪಾತಿನ ಹಾಕಿ, ಆಮೇಲೆ ಎಣ್ಣೆನ ಹಾಕಿ, ಆಮೇಲೆ ತಿರುಗ ಮುರುಗ ಮಾಡಿ ಚಪಾತಿನ ಸುಡಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಹಿಟ್ಟನ್ನು ಸಹ ನಮ್ಮ ಒಂದು ಕಂಪ್ನಿಯಲ್ಲಿ ಸಿಗುವಂಥದ್ದು, RCM ಚಿಕ್ಕಿ ಫ್ರೆಶ್ ಆಟ ಅಂತೇಳಿ ಸಿಗುತ್ತೆ ಫ್ರೆಂಡ್ಸ್. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಆಲ್ಮೋಸ್ಟ್ ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂಥ ಒಂದು ಪ್ರಾಡಕ್ಟ್ಸ್ಗಳನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ. ಚಪಾತಿನೂ ಸಹ, ಅಂದರೆ ಹಿಟ್ಟನ್ನು ಸಹ ನಮ್ಮ ಒಂದು ಕಂಪ್ನಿಯಲ್ಲೇ ಸಿಗುತ್ತೆ. ಎಲ್ಲ ಚಪಾತಿ ಎಲ್ಲ ರೆಡಿ ಆಯಿತು. ಮತ್ತು ಸ್ಕೂಲ್ ಒಂದು ಇತ್ತಲ್ಲ ಫ್ರೆಂಡ್ಸ್, ಕಾಲೇಜ್ ಒಂದು ಇತ್ತಲ್ಲ, ಹಾಗಾಗಿ ಬಾಕ್ಸ್ಗಳು ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮೂವರು ಮಕ್ಕಳಿಗೂ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ಸ್ಕೂಲ್ ಬಾಕ್ಸು ರೆಡಿ ಆಯಿತು. ಪುಡಿ, ಎಣ್ಣೆ, ನನ್ನ ದೊಡ್ಡ ಮಗಳಿಗೆ ಪುಡಿ ಎಣ್ಣೆ, ಆಮೇಲೆ ಸಣ್ಣ ಮಗಳಿಗೆ ಪುಡಿ ಎಣ್ಣೆ, ಇನ್ನೊಬ್ಬ ಮಗಳಿಗೆ ಮೊಸರು ಹಾಕಮ್ಮ ಅಂತೇಳಿ ಹೇಳಿದ್ಲು. ಹಾಗಾಗಿ ಯಾರ್ಯಾರಿಗೆ ಏನೇನು ಬೇಕು, ಯಾವ ಥರ ಬೇಕು ಅದೆಲ್ಲ ರೆಡಿ ಮಾಡಿ ಇಲ್ಲಿ ಇಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ಸಣ್ಣ ಮಗಳದು, ಆಮೇಲೆ ಇನ್ನು ಇಬ್ಬರು ದೊಡ್ಡ ಮಕ್ಕಳದು ರೆಡಿ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿತ್ತು, ಮೆತ್ತಗಾಗಿತ್ತು, ರುಚಿಯಾಗಿತ್ತು ಈ ಒಂದು ಚಪಾತಿನೂ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಡೈಲಿ ಒಂದೇ ಥರ ಅಂತಂದರೆ ಅವ್ರಿಗೂ ಬೇಸರ ಆಗುತ್ತೆ. ಹಾಗಾಗಿ ಈ ಥರ ಯಾವಾಗಾದರೂ ಒಂದು ಟೈಮ್ ಈ ಥರ ಮಾಡಿ ಕಳಿಸಿದ್ರೆ, ಪಲ್ಯ ಮಾಡೋಕ್ಕಾಗಿಲ್ಲ ಅಂತಂದರೆ ಪುಡಿ ಅಂತ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕಿ ಕಳಿಸಿ ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆನಾ ಫ್ರೆಂಡ್ಸ್? ಈ ರೀತಿ ರೆಡಿ ಮಾಡಿದೆ ಬಾಕ್ಸನ್ನು ಸಹ. ಮಕ್ಕಳನ್ನು ಸಹ ತಿಂದು ಬಾಕ್ಸನ್ನು ಇಟ್ಕೊತಾ ಇದ್ದರು. ನೆಕ್ಸ್ಟ್ ಎಲ್ಲರೂ ರೆಡಿ ಆಗಿದ್ದರು. ಈಗ ಗುಡಿಗೆ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ದೊಡ್ಡ ದೊಡ್ಡ ಮಗಳು, ಆಮೇಲೆ ಸಣ್ಣ ಮಗಳು, ಇನ್ನೊಬ್ಬಾಕಿ ಸಣ್ಣ ಮಗಳು. ನಾವು ಗುಡಿಗೆ ಹೋಗ್ತಾ ಇದ್ವಿ. ಒಂದು ಸಣ್ಣದಾಗಿ ವೀಡಿಯೋ ಮಾಡಪ್ಪಾಜಿ ಅಂತೇಳಿ ಹೇಳಿದೆ. ಹಾಗಾಗಿ ಒಂದು ಸಣ್ಣದು ವೀಡಿಯೋ ಮಾಡ್ತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲೇ ಹತ್ತಿರದಲ್ಲಿ ಶಿವನ ದೇವಸ್ಥಾನ ಇದೆ ಫ್ರೆಂಡ್ಸ್, ಶಿವಪ್ಪನ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿನೂ ಸಹ ಆವಾಗಲೇ ಜನ ಬರ್ತಾಯಿದ್ರು ಬರ್ತಾಯಿದ್ರು. ಹಾಗೂ ಹಿಂಗೂ ಹೋದ್ವಿ, ಯಾಕಂದರೆ ಸ್ಕೂಲ್ ಟೈಮು, ಕಾಲೇಜ್ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಬಡ ಬಡ ಹೋದ್ವಾ, ಹೋಗಿ ದೇವ್ರ ದರ್ಶನವನ್ನು ತೊಗೊತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆವಾಗಲೇ ಬರ್ತಾಯಿದ್ರು ಜನ. ಇನ್ನೊಂದು ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟಿದ್ರೆ ಫ್ರೆಂಡ್ಸ್, ಫುಲ್ ಕ್ಯೂವಲ್ಲಿ ನಿಂದಿರ್ಬೇಕಾಗಿತ್ತು ನಾವು. ಈ ಥರ ಕ್ಯೂವಲ್ಲಿ ನಿಂತು ನಮಸ್ಕಾರ ಮಾಡಿಕೊಂಡು ಬಂದ್ವಿ ಹಾಗೂ ಹಿಂಗೂ. ಇನ್ನು ಆವಾಗಿನ ನೈವೇದ್ಯ ಮಾಡಿ ಪೂಜೆ ಎಲ್ಲ ಆಗಿತ್ತು, ಮಂಗಳಾರತಿ ಮಾಡ್ತಾಯಿದ್ರು, ಅರ್ಚನೆ ಮಾಡ್ತಾಯಿದ್ರು ಫ್ರೆಂಡ್ಸ್. ಸಂಕಲ್ಪನೂ ಸಹ ಮಾಡಿಸ್ಕೊತಾ ಇದ್ರು. ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ದೇವ್ರ ದರ್ಶನ ತೊಗೊಳ್ರಿ, ಓಕೆನಾ? ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು. ನಾವು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ವಿ, ಏನಾದರೂ ದೋಷ ಇದ್ದರೆ, ಏನಾದರೂ ಸಮಸ್ಯೆ ಇದ್ದರೆ ಪರಿಹಾರ ನೀಡು ತಂದೆ ಅಂತೇಳಿ ಬೇಡ್ಕೊಂಡು, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಬೇಡ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ಮಕ್ಕಳು ಇನ್ನು ಶೂಸ್ ಅದೆಲ್ಲ ಏನೂ ಹಾಕ್ಕೊಂಡಿದ್ದಿಲ್ಲ. ಹಾಗಾಗಿ ಮನೆಗೆ ಬಂದು ಶೂಸೆಲ್ಲ ಹಾಕ್ಸ್ಕೊಂಡು ಮತ್ತು ಸ್ಕೂಲಲ್ಲಿಗೆ ಬಿಟ್ಟು ಬಂದೆ. ಪಾತ್ರೆ ಇತ್ತು, ಆ ಪಾತ್ರೆಗಳನ್ನೆಲ್ಲ ತೊಳೆದು ಅವುಗಳನ್ನೆಲ್ಲ ಯಾವ್ಯಾವ ಜಾಗಕ್ಕೆ ಇಡಬೇಕು ಅವುಗಳ ಜಾಗಕ್ಕೆ ಇಟ್ಟು, ಸಾಮಾನುಗಳನ್ನು ಸಿಂಕ್ನಲ್ಲಿ ಹಾಗೆ ಬಿಡಬೇಡಿ ಫ್ರೆಂಡ್ಸ್, ಜೊಂಡಿಗೆ ಆಗಿಬಿಡ್ತವೆ. ಜೊಂಡಿಗೆ ಅಂದರೆ ಕಾಕ್ರೋಚು ಅಥವಾ ಜಿರಳೆ ಅಂತ ಏನು ಹೇಳ್ತೀವಿ, ಅದಾಗ್ಬಿಡುತ್ತೆ ಫ್ರೆಂಡ್ಸ್. ಆಮೇಲೆ ಸಣ್ಣ ಸಣ್ಣದು ಹುಳಗಳು ಆಗ್ಬಿಡ್ತವೆ ಫ್ರೆಂಡ್ಸ್. ನರ್ಜ್ ಅಂತೀವಿ ಅಲ್ಲ, ಸಣ್ಣ ಸಣ್ಣ ಕರ್ರನ್ ಇರ್ತಾವೆ ನೋಡಿರಿ, ಅವು ಆಗ್ಬಿಡ್ತವೆ. ಹಾಗಾಗಿ ಆವಾಗಿಂದ ಅವಾಗೆ ಸಾಮಾನುಗಳನ್ನು ತೊಳ್ಕೊಂಬಿಡಿ ಫ್ರೆಂಡ್ಸ್. ಕ್ಲೀನ್ನೆಸ್ ಇರುತ್ತೆ, ನಮಗೂ ಸಹ ಸ್ವಚ್ಛತೆಯನ್ನು ಕಾಪಾಡ್ದಂಗೆ ಆಗುತ್ತೆ. ಅಡುಗೆ ಮನೆ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಕಲ್ಲಿ ಸಾಮಾನುಗಳು ಇದ್ಬಿಟ್ರೆ ಅದೇನೋ ಒಂಥರ ಇದಾದಂಗೆ ಆಗ್ಬಿಡುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ಸಿಂಕ್ನೆಲ್ಲ ಕ್ಲೀನ್ ಮಾಡಿ, ಏನಾದರೂ ಬಿಟ್ಟಿದ್ರೆ ಒಂದು ಡಸ್ಟ್ಬಿನ್ ಇಟ್ಕೊಳ್ಳಿ. ಅಲ್ಲಿ ಸಿಂಕಲ್ಲಿ ಪ್ಲಾಸ್ಟಿಕ್ ಹಾಕಿ ಡಸ್ಟ್ಬಿನ್ ಇಟ್ಕೊಳ್ಳಿ. ಅದರಲ್ಲಿ ಏನಾದರೂ ಉಳಿದಿದ್ರೆ ಅದರಲ್ಲಿ ಹಾಕಿ ಎಲ್ಲ ದಿನಾಲೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದರೆ ನಮಗೂ ಸಹ ಚೆನ್ನಾಗಿ ಅನಿಸುತ್ತಲ್ಲ ಫ್ರೆಂಡ್ಸ್. ಆಮೇಲೆ ಎಲ್ಲ ಕ್ಲೀನ್ ಮಾಡಿದ ಮೇಲೆ ಹ್ಯಾಂಡ್ ವಾಶ್ನ ಹಾಕ್ಕೊಂಡು ಕೈನ ಕ್ಲೀನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ, ಓಕೆನಾ?
ಪಾತ್ರೆ ತೊಳೆದಾಯಿತು ಫ್ರೆಂಡ್ಸ್. ಪಾತ್ರೆ ಬಟ್ಟೆ ಮುಗಿದ್ರೆ ಅರ್ಧ ಕೆಲಸ ಮುಗ್ದಂಗೆ ಹೆಣ್ಮಕ್ಳಿಗೆ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದೆ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದೆ ಫ್ರೆಂಡ್ಸ್. ಗುಡಿಗೆ ಹೋಗಿದ್ವಾ, ಗುಡಿಗೆ ಹೋಗಿ ನಮ್ಮ ದೊಡ್ಡ ಮಗಳು ಕಾಲೇಜ್ಗೆ ಹೋಗ್ತಾಳೆ, ಅಂದರೆ ನಮ್ಮ ಭಾವರ ಮಗಳು, ಆಕೆ ನನ್ನ ಮಗಳ ಥರನೇ. ಹಾಗಾಗಿ ಅವಳು ರೆಡಿಯಾಗಿ ಟಿಫಿನ್ ಎಲ್ಲ ಮಾಡಿಕೊಂಡು ಬಾಕ್ಸ್ ಎಲ್ಲ ಕಟ್ಕೊಂಡು ನಮಸ್ಕಾರ ಮಾಡೋಕೆ ಬಂದ್ಲು ನಮ್ಮ ಜೊತೆ. ಎಲ್ಲರೂ ಹೋಗೋಣವಿ ಅಂತೇಳಿ ಹೇಳಿದೆ. ಹ್ಞೂ ಸರಿ ಆಂಟಿ ಅಂತೇಳಿ ಹೇಳಿದ್ದ. ಹಾಗಾಗಿ ಎಲ್ಲರೂ ಸೇರಿ ಹೋದ್ವಿ. ನಮ್ಮ ಮಕ್ಕಳನ್ನ ಸಾಯಂಕಾಲ ಕರ್ಕೊಂಡು ಹೋದ್ರಾಯ್ತು ಬಿಡು, ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೆ. ಮಕ್ಕಳನ್ನು ಸಹ ರೆಡಿ ಆದರು ಮೂವರು, ನಮ್ಮ ಭಾವರ ಮಗಳು ಆಮೇಲೆ ನನ್ನ ಮಕ್ಕಳು. ಹಾಗಾಗಿ ಎಲ್ಲರೂ ಸೇರಿ ಗುಡಿಗೆ ಹೋಗಿ ಬಂದ್ವಿ. ಅದೇ ಕಾಲೇಜಿಗೆ ಹೋಗ್ತಾಳಲ್ಲ ನಮ್ಮ ದೊಡ್ಡ ಮಗಳು, ಹಾಗಾಗಿ ಅವರು ಅಲ್ಲಿಂದನೇ ದೇವ್ರ ನಮಸ್ಕಾರ ಮಾಡಿಕೊಂಡು ಆ ಕಡೆಯಿಂದ ಹೋದರು ಅವರು ಕಾಲೇಜಿಗೆ. ನಾನು ನನ್ನ ಮಕ್ಕಳು ಮತ್ತೆ ಮನೆಗೆ ಬಂದು ಶೂಸ್ ಎಲ್ಲ ಹಾಕ್ಕೊಂಡಿದ್ದಿಲ್ಲ, ಹಾಗಾಗಿ ಸ್ಕೂಲ್ಗೂ ಟೈಮ್ ಆಯಿತು. ಶೂಸ್ ಎಲ್ಲ ಹಾಕ್ಕೊಂಡ್ರು, ಸ್ಕೂಲಿಗೆ ಬಿಟ್ಟು ಬಂದೆ. ಬಿಟ್ಟು ಬರೋದು ಒಂದು ಸ್ವಲ್ಪ ಟಿಫಿನ್ ಎಲ್ಲ ಮಾಡಿಕೊಂಡೆ, ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳ್ಕೊಂಡೆ ಫ್ರೆಂಡ್ಸ್. ಈಗ ಬಟ್ಟೆನ ಮಿಷನ್ಗೆ ಹಾಕಿದ್ದೀನಿ, ಡ್ರೈಗೂ ಹಾಕಿದ್ದೀನಿ. ಡಬಲ್ ಡೋರ್ದು ನಮ್ಮದು ಮಿಷನು, ವಾಷಿಂಗ್ ಮಿಷನು ತೋರಿಸ್ತೀನಿ ಬನ್ನಿ. ಗೋದ್ರೇಜ್ ಅಂತೇಳಿ ಬರುತ್ತಲ್ಲ ಫ್ರೆಂಡ್ಸ್ ಕಂಪ್ನಿ, ಅದರದ್ದು ತುಂಬ ಚೆನ್ನಾಗಿದೆ. 6.5 kgsದು ಇದೆ, ಡಬಲ್ ಡೋರ್ದು. ವಾಟ್ರದ್ದು ಕನೆಕ್ಷನ್ ಕೊಟ್ಟಿಲ್ಲ, ಬಟ್ ಬಾತ್ರೂಮಿಂದನೇ ಒಳಗಡೆ ಈ ಒಂದು ಪೈಪ್ನ ಹಾಕಿ ನೀರನ್ನ ಈ ಸೈಡ್ ಬಿಟ್ಟು ಬಟ್ಟೆಗಳನ್ನು ಹಾಕಿ ನೀರನ್ನ ಬಿಟ್ಟು ವಾಷಿಂಗ್ ಪೌಡ್ರು ಆಮೇಲೆ ಡೆಟಾಲು ಏನಾದ್ರು ಫಸ್ಟ್ ವಾಷಿಂಗ್ ಪೌಡರ್ ಹಾಕಿ ಕ್ಲೀನ್ ಮಾಡಿಕೊಂಡು ನೀರನ್ನ ಮತ್ತೆ ಆ ಥರ ಇಲ್ಲಿದೆ ಅಲ್ಲ ಫ್ರೆಂಡ್ಸ್, ಆ ಥರ ಬಿಡಬೇಕು. ನೆಕ್ಸ್ಟು ಕ್ಲೀನೆಲ್ಲ ಆದಮೇಲೆ ಈ ಕಡೆ ಡ್ರೈದು ಆ ಎಲ್ಲ ಬಟ್ಟೆಗಳನ್ನು ಈ ಕಡೆ ಹಾಕಿದರೆ ಡ್ರೈ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವೀಗ ಡ್ರೈ ಹಾಕಿದ್ದೀನಿ. ಇವೆಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ಡಬಲ್ ಡೋರ್ದಾದ್ರೂ ಚೆನ್ನಾಗಿದೆ. ಬಟ್ ಈ ಕಡೆಯಿಂದ ಈ ಕಡೆ ಶಿಫ್ಟ್ ಮಾಡಬೇಕು ಬಟ್ಟೆಗಳನ್ನ ಮಾತ್ರ, ಹಾಗಾಗಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಪರವಾಗಿಲ್ಲ. ಆದ್ರೂ ಚೆನ್ನಾಗಿ ಬಾಳಿಕೆ ಬರ್ತಾ ಇದೆ. ಅವಾಗವಾಗ ಪ್ರಾಬ್ಲಮ್ಸ್ಗಳು ಮಿಷನ್ಗಳಿಗೆ <laughs> ಬಂದೇ ಬರುತ್ತೆ. ಎಂಥ ಮನುಷ್ಯರಿಗೇ ಸಮಸ್ಯೆಗಳು ಬರ್ತವೆ, ಹೆಲ್ತ್ ಖರಾಬಾಗುತ್ತೆ, ಆಮೇಲೆ ಏನಾದರೂ ಒಂದು ಪ್ರಾಬ್ಲಮ್ಸ್ಗಳು ಬಂದೇ ಬರುತ್ತಲ್ಲ. ಅದೇ ರೀತಿ ಪಾಪ ನಾವೇ ಶಾಶ್ವತ ಅಲ್ಲ, ಇನ್ನು ಪಾಪ ಒಂದು ಮಿಷನ್ಗಳಿಗೂ ಸಹ ಅವಾಗವಾಗ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಅವಾಗವಾಗ ನಾವು ಸರಿ ಮಾಡ್ತಾ ಇರ್ತೀವಿ. ನಮಗೇನಾದರೂ ಸರಿ ಮಾಡೋಕ್ಕೆ ಬಂದರೆ ನಾವು ಮಾಡಿರ್ತೀವಿ, ನಾನು ನಮ್ಮ ಮನೆಯವರು. ಇಲ್ಲಾಂದರೆ ಮಿಷನ್ ಮಾಡೋರು ಯಾರಾದರೂ ಇದ್ದರೆ ಅವ್ರನ್ನ ಕರೆಸಿ ಮಾಡಿಸಿರ್ತೀವಿ. ಈ ರೀತಿ ಇರುತ್ತೆ. ಹಾಗಾಗಿ ಈಗ ಎಲ್ಲ ಡ್ರೈಗೆ ಹಾಕಿದ್ದೀನಿ ಫ್ರೆಂಡ್ಸ್. ಡ್ರೈಗೆ ಹಾಕಿ ಇವನ್ನೆಲ್ಲ ಒಂದು ಸ್ವಲ್ಪ ಒಣಗಾಕಿಸಿ, ಇವನ್ನೆಲ್ಲ ಒಣಗಾಕಿ ಮಧ್ಯಾಹ್ನದ ಅಡುಗೆಗೆ ಪ್ರಿಪೇರ್ ಮಾಡೋಣ, ಓಕೆನಾ? ನೋಡಿ ಎಷ್ಟು ಬಿಸಿಲಿದೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಬಟ್ಟೆ ಎಲ್ಲ ಬೇಗ ಬೇಗ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಿಸ್ಬಿಟ್ರೆ ಬಟ್ಟೆ ಕೆಲಸ ಮುಗಿಯುತ್ತೆ. ಈ ಬಟ್ಟೆಗಳೆಲ್ಲ ಹಾಕಿದ್ದಾಯಿತು ಫ್ರೆಂಡ್ಸ್. ಈಗ ಹೊರಗಡೆ ಹೋಗಿ ಮತ್ತೆ ಬಂದು ವಿಡಿಯೋ ಮಾಡ್ತೀನಿ, ಓಕೆ. ಇನ್ನೇನು ಫ್ರೆಂಡ್ಸ್, ಮಧ್ಯಾಹ್ನ ಆಯಿತು, ಅಡುಗೆ ಟೈಮ್ ಆಯಿತು. ಬಟ್ಟೆ ಎಲ್ಲ ಒಣಗಾಕಿ ಬಂದೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬಂದೆ. ಹಾಗಾಗಿ ಈಗ ಕುಕ್ಕರ್ ಇಟ್ಟಿದ್ದೀನಿ ಫ್ರೆಂಡ್ಸ್, ಕುಕ್ಕರ್ ಆಗ್ತಾಯಿದೆ. ಈಗ ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ ಇವತ್ತು. ಆವಾಗಲೇ ಬೆಂಡೆಕಾಯಿ ಪಲ್ಯ ಫ್ರೈ ಮಾಡಿ ಯಾವ ರೀತಿ ಮಾಡಬೇಕಂತ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆಮೇಲೆ ಶಾರ್ಟ್ಸ್ ವಿಡಿಯೋದಲ್ಲೇ ಹಾಕಿದ್ದೀನಿ ಫ್ರೆಂಡ್ಸ್, ನೋಡ್ಕೊಂಡು ಮಾಡ್ಕೊಳ್ಳಿ. ಅದೇ ರೀತಿ ಇವತ್ತು ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ, ಚಪಾತಿಗೂ ಅಥವಾ ರೊಟ್ಟಿಗೂ ರುಚಿಯಾಗಿರುತ್ತೆ. ಬಟ್ ಬೆಳಗ್ಗೆ ಚಪಾತಿ ತಿಂದ್ಬಿಟ್ಟಿದ್ದೀವಲ್ಲ, ಹಾಗಾಗಿ ಇವತ್ತು ಅನ್ನ ಮಾಡಮ್ಮ, ಅನ್ನ ಮತ್ತು ಬೆಂಡೆಕಾಯಿ ಪಲ್ಯ ಮಾಡು ಅಂತೇಳಿ ಹೇಳಿದಾಳೆ ಮಗಳು. ಹಾಗಾಗಿ ಬೆಂಡೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಕುಕ್ಕರ್ನೂ ಸಹ ಸೀಟಿ ಬರ್ತಾ ಇದೆ, ಓಕೆನಾ. ಎರಡು ಸಲ ತೊಳ್ಕೊಂಡಿದ್ದೀನಿ ಬೆಂಡೆಕಾಯಿನ. ತೊಳೆದು ಬಟ್ಟೆಲೇ ಒರೆಸಿದ್ದೀನಿ. ಒರೆಸ್ಕೊಂಡು ಈ ರೀತಿ ಹೆಚ್ಕೊತೀನಿ, ಓಕೆನಾ. ಬೆಂಡೆಕಾಯಿ ಪಲ್ಯದ ಏನಾದರೂ ರೆಸಿಪಿ ಬೇಕಂದರೆ ಫ್ರೈ ಮಾಡಿ ಪಲ್ಯ ಮಾಡಿದೆ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಈ ಥರದ್ದು ಏನಾದರೂ ಪಲ್ಯದ ಏನಾದರೂ ನಿಮಗೆ ರೆಸಿಪಿ ಬೇಕಂತಂದರೆ ಶಾರ್ಟ್ಸ್ ವೀಡಿಯೋದಲ್ಲಿ ಅಥವಾ ಲಾಂಗ್ ವೀಡಿಯೋದಲ್ಲಿ ಇದೆ, ನೋಡಿಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ.
ಬೆಂಡೆಕಾಯಿ ಪಲ್ಯನೂ ಆಯ್ತು, ಅನ್ನನೂ ರೆಡಿ ಆಯಿತು ಫ್ರೆಂಡ್ಸ್. ಈಗ ತಟ್ಟೆಗೆ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಮ್ಮ ಕಡೆ ಎಲ್ಲ ಫಸ್ಟು ಉಪ್ಪನ್ನು ಬಡಿಸಿ, ಆಮೇಲೆ ಉಪ್ಪಿನಕಾಯಿ ಪುಡಿ, ಪಲ್ಯ, ಆಮೇಲೆ ಏನಾದರೂ ಸೈಡಿಗೆ ಮೆಣ್ಸಿನ್ಕಾಯಿ ಅಥವಾ ಹಪ್ಳ ಆ ಥರ ಕರೆದಿದ್ರೆ ಮೊದಲು ಅವನ್ನೆಲ್ಲ ಬಡಿಸಿ, ಆಮೇಲೆ ಅನ್ನ, ತುಪ್ಪ ಅಥವಾ ಚಪಾತಿ ಅದು ತಿಂತೀನಿ ಅಂದರೆ ಚಪಾತಿ, ಇಲ್ಲಾಂದರೆ ಅನ್ನ, ಅದನ್ನು ಬಡಿಸ್ಕೊಂಡು ಪಲ್ಯನ ಅಥವಾ ಪುಡಿಯನ್ನು ಅಥವಾ ಸಾರನ್ನು ಎಲ್ಲ ಉಂಡು ಲಾಸ್ಟಿಗೆ ಮೊಸರನ್ನ ಉಣ್ತಾರೆ ಫ್ರೆಂಡ್ಸ್. ಊಟ ಮಾಡಿದೆ ಫ್ರೆಂಡ್ಸ್, ತುಂಬ ಸಖತ್ತಾಗಿತ್ತು.
ಸೂಪರಾಗಿದೆ ಫ್ರೆಂಡ್ಸ್, ಭಾರಿ ಸೂಪರಾಗಿದೆ ಪಲ್ಯ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಈಗ ಸಾಯಂಕಾಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಬೇಗ ಆಗ್ಬಿಡುತ್ತೆ ಟೈಮ್ ಅಲ್ವಾ. ಚಹಾ ಮಾಡ್ತಾಯಿದ್ದೀನಿ, ಹಾಲು ಕಾಸಕ್ಕಿಟ್ಟಿದ್ದೆ ನೋಡಿ. ಇಲ್ಲಿ ಚಹಾನು ಆಲ್ರೆಡಿ ರೆಡಿ ಆಗ್ತಾಯಿದೆ, ಕುದೀತಾ ಇದೆ. ಟೈಮ್ ನೋಡಿದ್ರಲ್ಲ ಫ್ರೆಂಡ್ಸ್, ದಿನಾಲು 5:30, 6 ಅಥವಾ 6:30 ಒಳಗೆ ಚಹಾ ಕುಡ್ದಿರ್ತೀವಿ. ಇವತ್ತಿನ ಅದೇ ರೀತಿ ನಮ್ಮ ದಿನ ಕಳೆದೋಯ್ತು, ಅರ್ಧ ದಿನ. ಈಗ ಚಹಾ ಸೋಸ್ಕೊಂಡಿದ್ದೀನಿ. ಚಹಾ ಕುಡಿಯೋಣ ಬನ್ನಿ, ಬಿಸ್ಕೆಟ್ ಜೊತೆ ಚಹಾ ಕುಡಿಯೋಣ ಬನ್ನಿ. ಬಿಸ್ಕೆಟ್ ತಿಂದು ಚಹಾ ಕುಡಿಯೋಣ, ಓಕೆನಾ. ಈ ಬಿಸ್ಕೆಟು ಸಹ ನಮ್ಮ ಒಂದು ಕಂಪ್ನಿದೆ ಫ್ರೆಂಡ್ಸ್, ಫೈಬರ್ ಬಿಸ್ಕೆಟು ತುಂಬ ಚೆನ್ನಾಗಿದೆ. ಹಾಲಿನ ಜೊತೆ ತಿಂತಾರೆ, ಕಾಫಿ ಜೊತೆ ತಿನ್ಬೋದು, ಚಹಾ ಜೊತೆ ತಿನ್ಬೋದು. ಎಲ್ಲ ಆಲ್ಮೋಸ್ಟ್ ಬಿಸ್ಕೆಟ್ಸ್ಗಳು ಚಹಾ, ಕಾಫಿ, ಬಿಸ್ಕೆಟ್ಸು, ಚಹಾ, ಕಾಫಿ ಹಾಲಿನ ಜೊತೆ ತಿಂದೇ ತಿಂತಾರೆ. ಅದೇ ರೀತಿ ಮಾಮೂಲಿ ಫೈಬರ್ ಬಿಸ್ಕೆಟ್ ಇದು ತುಂಬ ಚೆನ್ನಾಗಿದೆ, ಭಾರಿ ಮಸ್ತಾಗಿದೆ. ಬೇಕಾದರೆ ನಮ್ಮ ಒಂದು ಪ್ರಾಡಕ್ಟ್ ನಿಮಗೇನಾದರೂ ಬೇಕಿತ್ತು ಅನಿಸಿದರೆ ನೆಟ್ಟಲ್ಲಿ ಚೆಕ್ ಮಾಡಿ ಆನ್ಲೈನ್ ಮೂಲಕ ತರಿಸ್ಕೊಬೋದು ಫ್ರೆಂಡ್ಸ್, ಓಕೆನಾ.
ಗ್ರಹಣ ಮುಗಿದ ಮರುದಿನ ಸೋಮವಾರ ಯಾವ ರೀತಿ ಇತ್ತು ಆ ಒಂದು ದಿನ ಅಂತೇಳಿ ನೋಡಿದ್ರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends, bye friends ಎಲ್ರಿಗೂ.